ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತುಂಬಾ ಬಾಧೆ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಮನಸ್ಸಿನಲ್ಲಿ ಒಂದು ರೀತಿನೆಲ್ಲ ಭಯ ಆಗ್ತಾ ಇದೆ, ಮನಸ್ಸಿಗೆ ಸಮಾಧಾನನೇ ಇಲ್ಲ. ಗಂಡ ಹೆಂಡತಿ ಮಧ್ಯೆ ಜಗಳ ಪದೇ ಪದೇ ಆಗ್ತಾ ಇರುತ್ತೆ, ಒಬ್ಬನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ. ಮಕ್ಕಳು ಸಹ ವಿಪರೀತ ಕೋಪ ಮಾಡ್ಕೊಂಡು ವಾದ ಮಾಡಕ್ ಹೋಗ್ತಾರೆ, ಚೆನ್ನಾಗೇ ಇರ್ತಾರೆ, ವಿಪರೀತ ಒಂದೊಂದ್ಸಲ ಕೋಪ ಮಾಡ್ಕೊಂಡ್ಬಿಟ್ಟು ಸುಮ್ಮನೆ ಕೂತ್ಬಿಡ್ತಾರೆ ಅಥವಾ ತುಂಬಾ ವಿಚಿತ್ರವಾಗಿ ವರ್ತಿಸ್ತಾರೆ. ಮನೆಯಲ್ಲಿ ಯಾರಿಗೂ ಒಬ್ಬನ್ ಕಂಡ್ರೆ ಒಬ್ರು ಆಗೋದಿಲ್ಲ. ಒಟ್ಟಾಗಿರ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತೀವಿ, ಏನೋ ಮಾತಾಡ್ಬೇಕು ಅಂತ ಹೋಗ್ತೀವಿ, ಆದ್ರೆ ಆ ಮಾತು ಅಲ್ಲಿಗೆ ಕಡಿವಾಣ ಹಾಕಿ ವಿಪರೀತ ಒಂದು ಆರ್ಭಟ ಅನ್ನೋದು ಅಥವಾ ವಾದ ವಿವಾದಗಳು ನಡೆದು ಒಬ್ಬನ್ ಕಂಡ್ರೆ ಒಬ್ರಿಗೆ ಆಗಲ್ಲ ಅಂತ ಕಿರಿಕಿರಿ ಮಾಡ್ಕೊಂಡ್ಬಿಟ್ಟು ಆಚೆ ಎದ್ದೋಗ್ಬಿಡ್ತಾರೆ, ಎಲ್ಲ ರೂಮ್ಗೆ ಹೋಗ್ಬಿಡ್ತಾರೆ, ಇಲ್ಲ ಸುಮ್ಮನೆ ಕೂತ್ಬಿಡ್ತಾರೆ, ಅವ್ರವ್ರ ಪಾಡಿಗೆ ಅವ್ರವ್ರಿಗೆ ಬಿಡ್ತಾರೆ, ಮಾತಾಡೋದೇ ಬೇಡ ಅಂತ ಅನಿಸ್ಬಿಡುತ್ತೆ ಎಲ್ಲರಿಗೂ. ಇಂಥದ್ ಯಾಕೆ ಆಗ್ತಾ ಇದೆ ಒಂದು ಸಲ ಯೋಚನೆ ಮಾಡ್ಬೇಕು. ಇದ್ದಕ್ಕಿದ್ದಾಗೆ ಈ ರೀತಿ ಬದಲಾವಣೆ ಯಾಕೆ ಆಗ್ತಾ ಇದೆ, ಯಾರು ಬಂದು ಹೋದ್ರು, ಯಾವಾಗ ಹಿಂಗಾಗ್ತಾ ಇದೆ, ಅಮಾವಾಸ್ಯೆನಲ್ಲ, ಪೌರ್ಣಮಿನಲ್ಲ, ಅಷ್ಟಮಿನಲ್ಲ, ಅಥವಾ ಯಾವ ಒಂದು ಸಂದರ್ಭದಲ್ಲಿ ಎಲ್ಲಿ ಹೋಗಿ ಬಂದಾಗ ಈ ತರ ಆಗ್ತಾ ಇದೆ ಅನ್ನೋದನ್ನ ಪರಿಗಣನೆಗೆ ತಗೊಳ್ಬೇಕಾಗುತ್ತೆ. ಯಾಕಂದ್ರೆ ಸಡನ್ ಆಗಿ ಚೇಂಜ್ ಆಗ್ತಾ ಇರುತ್ತೆ. ಅದು ಕೆಲವೊಂದು ಸಲ ಮನಸ್ಸಿಗೆ ಸಂಬಂಧಪಟ್ಟಿರೋದು ಇರ್ಬೋದು, ಮಾನಸಿಕವಾಗಿ ಆಗ್ತಾ ದುರ್ಬಲತೆ ಇದ್ದಾಗ ಆ ರೀತಿ ಆಗ್ಬೋದು. ಆದ್ರೆ ಅದ್ ಯಾವ್ದು ಇಲ್ಲ, ನಾವು ತುಂಬಾ ಸ್ಟೇಬಲ್ ಆಗಿದ್ದೀವಿ, ಸ್ಥಿರವಾಗಿದ್ದೀವಿ, ನಮ್ಗೆ ಆದ್ರೂ ಸಹ ಎಲ್ಲಾ ರೀತಿಯಲ್ಲೂ ನಾವು ವಿದ್ಯಾವಂತರಿದ್ದೀವಿ, ಜಾಣರಿದ್ದೀವಿ, ಬುದ್ಧಿವಂತರಿದ್ದೀವಿ, ಚೆನ್ನಾಗ್ ಬದುಕ್ಬೇಕು ಅಂತಾನೂ ಅನಿಸ್ತಾ ಇದೆ ಅಂತಂದಾಗ ಈ ರೀತಿಯ ಅನುಭವಗಳು ಆಗ್ತಾ ಇದ್ರೆ ಸಡನ್ ಆಗಿ ಒಬ್ಬರಲ್ಲಿ ಒಬ್ರು ಒಂದು ರೀತಿಯ ಬೇಸರದ ಮಾತುಗಳು, ಬೇಡವಾದ ಮಾತುಗಳು, ಕೆಟ್ಟ ಮಾತುಗಳು, ಬೈಯುಗಳು, ಒಬ್ಬರನ್ನ ಕಂಡ್ರೆ ಒಬ್ಬರನ್ನ ಆಗದೆ ಇರೋ ರೀತಿನಷ್ಟು ಹೆಂಗೆ ಶತ್ರುಗಳ ರೀತಿನಲ್ಲಿ ಅವರು ಒಬ್ರಿಗೊಬ್ರು ಬಡ್ದಾಡ್ಕೊಳ್ಳೋದು, ಬೈಕೊಳ್ಳೋದು ಮಾಡ್ತಾ ಇರ್ತಾರೆ. ನಂತರ ಒಂದ್ ಎರಡ್ ದಿವಸ ಮೂರ್ ದಿವಸ ಆದ್ಮೇಲೆ ಅವ್ರು ಶಾಂತರಾಗ್ತಾ ಇರ್ತಾರೆ. ಯಾರ ಮೇಲೇನೂ ಒಬ್ಬರ ಮೇಲೆ ಸಿಟ್ಟು ಬರ್ತಾ ಇರುತ್ತೆ. ಅಂತದ್ದ ಯಾಕೆ ಆಗ್ತಾ ಇದೆ, ಇದಕ್ಕೆ ಕಾರಣ ಏನು, ಇದರಿಂದ ತಪ್ಪಿಸ್ಕೊಳ್ಬೇಕಾ? ಹಾಗಾದ್ರೆ ಇದು ಪರಿಹಾರ ಶಾಸ್ತ್ರಗಳಲ್ಲಿ ಬಂದಿರತಕ್ಕಂತಹ ಈ ಒಂದು ಪರಿಹಾರವನ್ನು ಮಾಡ್ಕೊಂಡ್ರೆ ನಿಜವಾಗ್ಲೂ ಆ ಮನೆಯಲ್ಲಿ ಇಂತಹ ಎಲ್ಲ ಒಂದು ಏನಂತಾರೆ ಕಿರಿಕಿರಿ ಅನ್ನೋ ಭಾವ, ಒಂಥರ ಕಳವಳದ ಒಂದು ನೋವಿನ ಒಂದು ಸಂದರ್ಭಗಳು ಬರೋದು ಕಡಿಮೆ ಆಗ್ತಾ ಇರುತ್ತೆ. ಎಲ್ಲರಲ್ಲೂ ಸಹ ಸಮಾಧಾನ ಉಂಟಾಗ್ತಾ ಇರುತ್ತೆ. ಅದು ಅಂತಂದ್ರೆ ಈಗ ಹೇಳ್ತಕ್ಕಂಥದನ್ನ ಮಾಡಿ ನೋಡಿ, ಇದನ್ನ ಅಮಾವಾಸ್ಯೆ ದಿವಸನೋ, ಪೌರ್ಣಮಿ ದಿವಸನೋ, ಅಥವಾ ಪ್ರತಿ ಶುಕ್ರವಾರನೋ ಭಾನುವಾರದಲ್ಲೋ ಸಂಜೆ ಸಮಯದಲ್ಲಿ ಇದನ್ನ ಮಾಡ್ಬೇಕು. ಯಾವ ರೀತಿ ಮಾಡ್ಬೇಕು ಅನ್ನೋದಾದ್ರೆ, ತಾಮ್ರದ ಅಥವಾ ಹಿತ್ತಾಳೆಯ ಒಂದು ತಟ್ಟೆಯನ್ನ ತಗೊಳ್ಬೇಕು. ಆ ತಟ್ಟಿನಲ್ಲಿ ಸ್ವಲ್ಪ ನೀರನ್ನ ಹಾಕಿ ಅದರಲ್ಲಿ ಸ್ವಲ್ಪ ಅರಿಶಿನವನ್ನ ಹಾಕಿ ಸುಣ್ಣವನ್ನ ಹಾಕಿ ಕೆಂಪು ನೀರು ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಂಡು ಒಂದು ಕಡೆ ಇಡ್ಬೇಕು. ನಂತರ ಒಂದು ನಿಂಬೆ ಹಣ್ಣನ್ನ ತಗೊಳ್ಬೇಕು. ನಿಂಬೆ ಹಣ್ಣನ್ನ ತುದಿಯವರೆಗೂ ಕೆಳಗಡೆವರೆಗೂ ಕಟ್ ಮಾಡದೆ ಅರ್ಧ ಭಾಗಕ್ಕೆ ಕಟ್ ಮಾಡ್ಬೇಕು. ಅಂದ್ರೆ ನಾಲ್ಕು ಹೋಳಾಗ್ಬಾರ್ದು, ನಾಲ್ಕು ಭಾಗ ಬರೋ ರೀತಿನಲ್ಲಿ ಕಟ್ ಮಾಡ್ಬೇಕು. ಆದ್ರೆ ಅದು ಕೆಳಗಡೆವರೆಗೂ ಆಗಿರ್ಬಾರ್ದು. ನಂತರ ಈ ರೀತಿ ಕತ್ತರಿಸದಂತ ನಿಂಬೆ ಹಣ್ಣಿನ ಒಳಗಡೆ ಅರಿಶಿನ ಕುಂಕುಮವನ್ನ ಹಾಕ್ಬೇಕು. ಕಲ್ಲುಪ್ಪನ್ನ ತುಂಬಿಸ್ಬೇಕು ಅದರಲ್ಲಿ.
ಕಲ್ಲುಪ್ಪನ್ನ ತುಂಬಿಸ್ಬೇಕು, ಚೆನ್ನಾಗಿ ಕಲ್ಲುಪ್ಪನ್ನ ಅದ್ಮೇಲೆ ಅದ್ಮೇಲೆ ತುಂಬಿಸ್ಬೇಕು. ನಂತರ ಅದ್ರ ಮೇಲೆ ಲವಂಗಗಳನ್ನ ಇಡ್ಬೇಕು. ಲವಂಗ ಯಾವುದೇ ಕಾರಣಕ್ಕೂ ಮುರಿದಿರಬಾರ್ದು, ಮುರಿದಂತಹ ಲವಂಗಗಳನ್ನ ಇಡಬಾರ್ದು. ಚೆನ್ನಾಗಿ ಹೂವು ಅರಳಿರ್ತಕ್ಕಂತಹ ಲವಂಗವನ್ನ ಅದರ ಮೇಲೆ ಇಡಬೇಕು. ನಂತರ ಈ ಒಂದು ನಿಂಬೆ ಹಣ್ಣನ್ನ ಆ ತಟ್ಟೆನಲ್ಲಿ ಏನು ಕೆಂಪು ನೀರು ಮಾಡಿರ್ತಾರೋ ಅದ್ರಲ್ಲೂ ಸಹ ಕಲ್ಲುಪ್ಪನ್ನ ಒಂದ್ ಸ್ವಲ್ಪ ಮಧ್ಯದಲ್ಲಿ ಕಲ್ಲುಪ್ಪನ್ನ ಹಾಕ್ಬೇಕು. ಒಂದ್ ಸ್ವಲ್ಪ ಮೇಲಕ್ಕೆ ಬರೋ ರೀತಿಯಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು. ಆ ಮಧ್ಯದಲ್ಲಿ ಸ್ವಲ್ಪ ಜಾಗವನ್ನ ಮಾಡ್ತಾ ಆ ಒಂದು ನಿಂಬೆ ಹಣ್ಣನ್ನ ಅದ್ರ ಮೇಲೆ ಇಡಬೇಕು. ನಿಂಬೆಹಣ್ಣು ಕೂರೋ ರೀತಿಯಲ್ಲಿ ಮಾಡ್ಕೊಂಡು ಉಪ್ಪು ಹಾಕದ ಮೇಲೆ ಅದ್ರ ಮೇಲೆ ನಿಂಬೆ ಹಣ್ಣನ್ನ ಇಟ್ಟು ಆ ಅದರ ನಿಂಬೆ ಹಣ್ಣಿನ ಮೇಲೆ ಕರ್ಪೂರವನ್ನ ಹಚ್ಚಿ ಇಡೀ ಮನೆ ಎಲ್ಲಾ ಭಾಗಗಳಿಗೂ ಸಹ ಆ ಒಂದು ಆರತಿಯನ್ನ ಮಾಡೋ ರೀತಿನಲ್ಲಿ ಅಂದ್ರೆ clock wise anti clock wise ಪ್ರದಕ್ಷಿಣಾಕಾರವಾಗಿ ಅಪ್ರದಕ್ಷಿಣಾಕಾರವಾಗಿ ಅದನ್ನ ತಿರುಗಿಸ್ಬೇಕಾಗುತ್ತೆ. ಎಲ್ಲ ಕಡೆನೂ ತಿರುಗಿಸ್ತಾ ತೋರಿಸ್ತಾ ಬರ್ಬೇಕು. ಪ್ರತಿ ಒಂದು ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ನಕಾರಾತ್ಮಕವಾದ ಎನರ್ಜಿಗಳು ಏನ್ ಬೇಡವಾದದ್ದು, ಎಲ್ಲಿಂದನೋ ಬಂದಿರ್ತಕ್ಕಂಥದ್ದು, ಯಾರಿಂದನೋ ಬಂದಿರ್ತಕ್ಕಂಥದ್ದು, ಯಾರ ಕಣ್ಣು ದೃಷ್ಟಿಯಿಂದ ಬಂದಿರ್ತಕ್ಕಂಥದ್ದು, ಮೂಲೆ ಮೂಲೆಯಲ್ಲಿ ಸೇರ್ಕೊಂಡಿರ್ತಕ್ಕಂಥದ್ದನ್ನ ಆ ನಿಂಬೆಹಣ್ಣು ಆ ಉಪ್ಪು ಎಲ್ಲವೂ ಸೆಳ್ಕೊಂಡ್ಬಿಡುತ್ತೆ. ಅದನ್ನೇ ಪ್ರತಿಯೊಂದು ಕೋಣೆನಲ್ಲೂ ಪ್ರತಿಯೊಂದು ಮೂಲೆನಲ್ಲೂ ವಾಶ್ರೂಮ್ ಇಂದ ಹಿಡಿದು ಅಡಿಗೆ ಮನೆವರೆಗೂ ಎಲ್ಲಾ ಕಡೆನೂ ನೋಡ್ಕೊ ನೋಡ್ಸ್ಕೊಂಡ್ ಬರ್ಬೇಕು. ಈ ರೀತಿ ಮಾಡ್ತಾ ಎಲ್ಲ ಮನೆಯಲ್ಲಿ ಎಲ್ಲ ಮೂಲೆಗಳಿಗೂ ತೋರಿಸ್ತಾ ನಂತರ ಮನೆಯ ಮುಂಭಾಗಿಲಿಗೆ ಬಂದು ಮೈನ್ ಡೋರ್ ಅಂತ ಏನ್ ಹೇಳ್ತೀವಿ ಅದ್ರ ಮುಂದೆ ಬಂದು ಅಲ್ಲೂ ಸಹ ಅದನ್ನ ಆರತಿಯನ್ನ ಮಾಡ್ಬೇಕು, ಪ್ರದಕ್ಷಿಣಾಕಾರವಾಗಿ ಅಪ್ರದಕ್ಷಿಣಾಕಾರವಾಗಿ. ಇದನ್ನ ಮಾಡಿದಾಗ ಮನೆಗೆ ಪೂರ್ತಿ ದೃಷ್ಟಿ ತೆಗೆದ ರೀತಿನಲ್ಲಿ ಆಗುತ್ತೆ. ನಂತರ ಇದನ್ನ ಆ ನೀರನ್ನ ಮತ್ತು ಆ ನಿಂಬೆಹಣ್ಣನ್ನ ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಕ್ಬಿಡ್ಬೇಕು. ಆ ಕರ್ಪೂರ ಏನಾದ್ರು ಮುಗ್ದೋಗ್ತಾ ಇದೆ ಅಂದ್ರೆ ಮತ್ತೆ ಮತ್ತೆ ಕರ್ಪೂರವನ್ನ ಹಾಕಿ ಆ ರೀತಿ ಆರತಿಯನ್ನ ಮಾಡ್ತಾ ಬರ್ಬೇಕು. ಅಂದ್ರೆ ಆರತಿ ಅನ್ನೋದಕ್ಕಿಂತ ಆ ದೃಷ್ಟಿ ದೋಷವನ್ನು ನಿವಾರಿಸುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈ ರೀತಿ ಮಾಡಿ ನೋಡಿ, ಮನುಷ್ಯನಲ್ಲಿರ್ತಕ್ಕಂಥ ಆ ಮನೆಯಲ್ಲಿರ್ತಕ್ಕಂಥ ಎಲ್ಲ ನಕಾರಾತ್ಮಕವಾದ ಆಲೋಚನೆಗಳಿರ್ಬೋದು, ಕೆಟ್ಟ ಶಕ್ತಿಗಳಿರ್ಬೋದು, ಅಂತಹ ಒಂದು ದೃಷ್ಟಿ ದೋಷಗಳಿರ್ಬಹುದು. ಏನೋ ಒಂದು ತಗೊಂಡಾಗ ಏನೋ ಒಂದು ಮಾಡಿದಾಗ ಯಾವುದೋ ಒಂದು ಭಾವ ಅನ್ನೋದು ಅದು ಗೊತ್ತಿಲ್ಲದೆ ಬರ್ತಕ್ಕಂಥದ್ದು, ನೋಡ್ತಕ್ಕಂಥದ್ದು ಕಣ್ಣಿನಿಂದ ಅಥವಾ ಮನಸ್ಸಿನಲ್ಲಿ ಅನ್ಕೊಳ್ತಕ್ಕಂಥದ್ದು, ಅಸೂಯಾ ಪ್ರವೃತ್ತಿ, ಯಾರೂ ಅದನ್ನ ಹುಟ್ಟು ಹಾಕೋದಿಲ್ಲ, ಆದ್ರೆ ಒಳಗಡೆಯಿಂದ ಬಂದ್ಬಿಡುತ್ತೆ ಒಂದೊಂದ್ಸಲ. ಬೇಕು ಅಂತ ಯಾರು ಮಾಡೋದಿಲ್ಲ, ಕೆಲವೊಂದ್ಸಲ ಬರ್ತಾ ಇರುತ್ತೆ. ಹಾ, ಎಷ್ಟ್ ಚೆನ್ನಾಗಿದ್ದಾರೆ, ಎಷ್ಟೊಂದು ತಗೊಂತಾ ಇದಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಭಾವ ಒಳಗಡೆಯಿಂದ ಬರುತ್ತೆ. ಅದು ಕಣ್ಣಿನಿಂದ ಆ ಮನೆಗೆ ದೃಷ್ಟಿ, ಆ ವ್ಯಕ್ತಿಗಳಿಗೆ ದೃಷ್ಟಿ ತಾಗ್ತಾ ಇರುತ್ತೆ. ಅದು ಗೊತ್ತಿಲ್ಲದೆ ಎಷ್ಟೋ ಜನಕ್ಕೆ ಅದು ಗೊತ್ತಿಲ್ಲದೆ ಅದಾಗ್ತಾ ಇರುತ್ತೆ. ಅಂಥದ್ದು ಆದಾಗ ಅದು ಅವ್ರದ್ದು ತಪ್ಪಲ್ಲ, ಆದ್ರೆ ಅದನ್ನ ಸರಿ ಮಾಡ್ಕೊಳ್ತಕ್ಕಂಥದ್ದು ಆ ಮನೆಗೆ ಆ ವ್ಯಕ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇಂಥದ್ದನ್ನ ಮಾಡ್ಕೊಳ್ಬೇಕು. ಮತ್ತೆ ಇದನ್ನ ಪ್ರತಿ ವಾರ ಅಥವಾ ಅಮಾವಾಸ್ಯೆನಲ್ಲಿ ಇದನ್ನ ಮಾಡ್ಕೊಳ್ಳೋದ್ರಿಂದ ಆ ಮನೆಗೆ ಎಂತಹ ದೃಷ್ಟಿ ದೋಷಗಳಾಗಿದ್ರು ಅಥವಾ ಎಂಥದ್ದೇ ನೆಗೆಟಿವ್ ಎನರ್ಜಿಗಳಿರ್ಬೋದು ಅದು ದೂರ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮನೆ ಶಾಂತವಾಗಿರುತ್ತೆ, ಸಮಾಧಾನವಾಗಿರುತ್ತೆ. ಯಾವುದೇ ರೀತಿಯ ಒಂದು ಅಸಂಬದ್ಧ ಅಥವಾ ಕಿರಿಕಿರಿ ಅನ್ನೋದು ಆ ಮನೆಯಲ್ಲಿ ನಡೆಯೋದಿಲ್ಲ. ಆ ಮನೆಯಲ್ಲಿ ಎಲ್ಲರೂ ಸಹ ಒಗ್ಗಟ್ಟಾಗಿ ಒಂದು ರೀತಿಯ ಸಮಾಧಾನಕರವಾದ ಜೀವನವನ್ನು ಮಾಡ್ತಾ ಇರ್ತಾರೆ. ಇದನ್ನ ಯಾರು ಬೇಕಾದ್ರೂ ಮಾಡ್ಕೊಳ್ಬೋದು. ಇದ್ರಲ್ಲಿ ಅಂತಹ ಒಂದು ತೊಂದರೆ ಬರೋಂಥದ್ದು, ತಪ್ಪಾಗಿ ತಿಳ್ಕೊಳ್ತಕ್ಕಂಥದ್ದು ಯಾವುದೂ ಇರೋದಿಲ್ಲ. ತಂತ್ರಗಳನ್ನ ಮಾಡ್ಕೊಳ್ಬೇಕು ಅಂದ್ರೆ ಇದು ಸರಳವಾದ ತಂತ್ರಗಳು. ದೊಡ್ಡ ದೊಡ್ಡ ತಂತ್ರಗಳನ್ನ ಮಾಡ್ಕೊಳ್ಳೋದಕ್ಕೆ ಆಚೆ ಹೋಗೋದಕ್ಕಿಂತ ಮನೆಯಲ್ಲೇ ಸಿಗ್ತಕ್ಕಂಥ ಈ ವಸ್ತುಗಳಿಂದ ಈ ತಂತ್ರಗಳನ್ನ ಮಾಡ್ಕೊಂಡಿದ್ದೆ ಆದ್ರೆ ಎಲ್ಲರಿಗೂ ಶ್ರೇಯಸ್ಸು, ಒಳ್ಳೇದು. ಯಾವುದೇ ರೀತಿಯ ತಪ್ಪು ದೋಷ ಇದರಲ್ಲಿ ಬರೋದಿಲ್ಲ. ಇದನ್ನ ಮಾಡ್ಕೊಂಡು ನೋಡಿ. ಇದನ್ನ ಯಾಕೆ ತುಳಿದೇ ಇರೋ ಜಾಗದಲ್ಲಿ ಹಾಕ್ಬೇಕು ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ದೋಷಗಳು ಇನ್ಯಾರಾದ್ರೂ ತುಳಿದ್ರೆ ಅವ್ರಿಗ್ ಹೋಗುತ್ತೆ. ಹಂಗಾಗಿ ನಾವ್ ಇನ್ಯಾರಿಗೂ ಕೆಡುಕನ್ನು ಮಾಡ್ಬಾರ್ದು. ನಮಗ್ ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ಬೇರೆಯವರು ಸಹ ಚೆನ್ನಾಗಿರ್ಬೇಕು ಅನ್ನೋ ಭಾವ ನಮ್ಗಿದ್ದಾಗ ಮಾತ್ರ ನಮ್ಗೆ ಒಳ್ಳೇದಾಗ್ತಾ ಇರುತ್ತೆ. ಸೊ ನಮ್ಮ ಕಷ್ಟವನ್ನ ಇನ್ಯಾರಿಗೂ ಕೊಡ್ಬಾರ್ದು, ಹಾಗೆ ಯಾರ ಕಷ್ಟವನ್ನ ನಾವು ತಗೊಳಕ್ ಹೋಗ್ಬಾರ್ದು. ನಮ್ಮದು ನಮಗೂ ಒಳ್ಳೇದ್ ಮಾಡ್ಕೊಳ್ಬೇಕು, ಬೇರೆಯವ್ರಿಗೂ ಒಳ್ಳೇದ್ ಮಾಡುವಂತ ಮನಸ್ಸಿದ್ದಾಗ ಯಾವುದೇ ರೀತಿಯ ಕೆಟ್ಟದಾಗೋದಿಲ್ಲ, ತೊಂದರೆಗಳಾಗೋದಿಲ್ಲ. ಕೆಲವೊಂದು ವಿಚಾರಗಳು ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಮನಸ್ಸನ್ನ ಅಶುದ್ಧವಾಗಿ ಇಟ್ಕೊಳ್ಬೇಕು, ಯಾವ ಭಯವನ್ನ ಇಟ್ಕೊಳ್ಬಾರ್ದು. ಮೊದಲು ಹೇಳ್ಬೇಕು ಅಂತಂದ್ರೆ ಭಯದಿಂದ ಈಚೆ ಬರ್ಬೇಕು ಎಲ್ಲರೂ. ಈ ರೀತಿ ಮಾಡ್ಲಿಲ್ಲ ಅಂದ್ರೆ ಇನ್ನೇನೋ ದೊಡ್ಡದಾಗ್ಬಿಡುತ್ತೆ, ಆಕಾಶ ತಲೆ ಮೇಲೆ ಬಂದು ಬಿದ್ದ್ಬಿಡುತ್ತೆ, ಅಥವಾ ನಾವ್ ಮಾಡ್ತಿರೋದೆಲ್ಲಾ ತಪ್ಪು ಅಂತ ಆ ರೀತಿಯ ಒಂದು ಭ್ರಮೆಯ ಬ ಬದುಕು ಅಥವಾ ಭಯದಲ್ಲಿ ಬದುಕಬಾರ್ದು. ಏನು ಮಾಡ್ತಾ ಇದೀವೋ ಅದರಿಂದ ಒಳ್ಳೇದಾಗುತ್ತೆ ಅನ್ನೋ ಭಾವದಲ್ಲಿ ಮಾಡಿದಾಗ ಅದು ಒಳ್ಳೇದ್ ಮಾತ್ರ ಆಗುತ್ತೆ. ಭಯವನ್ನ ಇಟ್ಕೊಂಡು ಏನೂ ಮಾಡಕ್ ಹೋಗ್ಬಾರ್ದು. ಆಗ್ಲಿ.